ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದ್ದ ದೇವಾಲಯದ ಕಾಮಗಾರಿಗಳು ಸ್ಥಗಿತ ಆಗಲು ಸಚಿವರ ಬೆಂಬಲಿಗರೇ ಕಾರಣ. ಚಿಂತಾಮಣಿ ನಗರದಲ್ಲಿ ನಾಗನಾಥೇಶ್ವರ ದೇವಾಲಯದ ಹಳೆ ಕಮಿಟಿ ಮುಖಂಡರ ಆರೋಪ. ಚಿಂತಾಮಣಿ ನಗರದ ಇತಿಹಾಸ ಪ್ರಸಿದ್ಧ ನಾಗನಾಥೇಶ್ವರ ದೇವಾಲಯದ ಕಟ್ಟಡ ಹಳೆ ಕಾಲದ್ದಾಗಿದ್ದು ಅದು ಬೀಳುವ ಹಂತ ತಲುಪಿದ್ದು, ಇದನ್ನು ನಾವು ಹೊಸ ಕಟ್ಟಡವನ್ನು ನಿರ್ಮಿಸಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಅನುಮತಿ ಪಡೆದು ಲಕ್ಷಾಂತರ ರೂಪಾಯಿಗಳಷ್ಟು ಮೌಲ್ಯದಲ್ಲಿ ದಾನಿಗಳ ನೆರವಿನಿಂದ ಕಟ್ಟುತ್ತಿದ್ದು, ಇದಕ್ಕೆ ಆರಂಭದಲ್ಲಿ ಇಲ್ಲದ ಅಡಚಣೆಯನ್ನು ನೂತನ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ದೇವಾಲಯದ ಕಾಮಗಾರಿಗಳು ನಿಲ್ಲಲು ನಾಲ್ಕೈದು ಜನರು ಕಾರಣರಾಗಿದ್ದಾರೆಂದು ಆರೋಪಿಸಿದರು. ಈಗಾಗಲೇ ಲಕ್ಷಾಂತರ ರೂಪಾಯಿ ಮೌಲ್ಯದ ಉತ್ತಮ ಕಟ್ಟಡಗಳು ನಿರ್ಮಾಣ ಮಾಡಿದ್ದು, ಅದನ್ನು ಕೆಡವಲು ಹೊರಟಿರುವ ಈಗಿನ ಕಮಿಟಿ ವಿರುದ್ಧ ಕೋರ್ಟಿಗೆ ಹೋಗಿದ್ದೇವೆಂದು ಹೇಳಿದ ಹಳೆ ಕಮಿಟಿ ಮುಖಂಡರು ಈಗ ನಿರ್ಮಾಣ ಮಾಡಿರುವ ಕಟ್ಟಡಗಳನ್ನು ಕೆಡವಲು ಬಿಡುವುದಿಲ್ಲವೆಂದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಮುಖಂಡ ಅಬ್ಬುಗುಂಡು ಶ್ರೀನಿವಾಸ ರೆಡ್ಡಿ, ವೆಂಕಟರಮಣಪ್ಪ, ರಾಮಕೃಷ್ಣ, ದೇವಳಂ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ CS Ravi, news bureau, Prajapower TV, Chikkaballapur. ವರದಿ CS Ravi, NKS TV4, Chikkaballapur.
ಇವೆಲ್ಲ ಏನೇನೋ ಇತ್ತು, ಏನೋ ಮಾಡಿದ್ದಾರೆ ನೋಡಿ. ಅದು ಅಶ್ವತ್ಥ ಕಟ್ಟೆ ಕಟ್ತಾ ಇದ್ರೆ ಅವ್ರಿಗೋಗಿ ಹೇಳ್ತಾರೆ, ನಾವು ನಮ್ಮ ಆಬ್ಸೆನ್ಸಲ್ಲಿ ಹೋಗಿ ಹೇಳ್ತಾರೆ ಅಂತ, ಯೋ ಮೀ ಮೀ ಊರ್ಲಿ ಆಡ ಜಾಗ ಇಲ್ಲ ಆಸ್ಪತ್ರೆ ಕಟ್ಟ ಆಡಣ್ಣ ಕಟ್ಕೋಬಿಡುದು ಈಡ್ ಕಟ್ಟಲ್ಲ ಮೇ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾರೆ.
ಈ ಥರ
ಅವ್ರೇನೋ ಪಾಪ ಏನೋ ಅರಿಕೆ ಮಾಡ್ಕೊಂಡಿದ್ರು, ಬಂದು ಮಾಡ್ತಾ ಇದ್ದಾರೆ.
ದಾನಿಗಳು.
ಹಾಂ, ದಾನಿಗಳು, ಸೇವಾಕರ್ತರು ಅವರು.
ಈಗ ನಾವು ಪರ್ಮಿಷನ್ ಕೇಳುವಾಗಲೇ ಗರ್ಭಗುಡಿ, ಈ ಶಿವಾಲಯದ ಗರ್ಭಗುಡಿ, ಶಿವ ಪಾರ್ವತಮ್ಮ, ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿ ಅಂತ ಕೇಳಿ ಪರ್ಪಸ್ ಆಗಿ.
ಮುಖಮಂಟಪ
ಗರ್ಭಗುಡಿ ಅಂದರೆ ಏನು? ಅದು ಇದ್ದಿದ್ದು ಸ್ಟೇಜ್ ನೋಡಿದ್ರೆ ನೀವು ಫೋಟೋ ಕೊಡ್ತೀವಿ ನೋಡಿ. ಇನ್ನು ಸ್ವಲ್ಪ ದಿವಸ ಆಗಿದ್ರೆ ಬಿದ್ದೋಗ್ತಾ ಇತ್ತು ಕಂಪ್ಲೀಟು. ಅವಾಗ ಏನಾಗ್ತಾ ಇತ್ತು?
ಕೆಳಗೆ ಎಲ್ಲ ಕಂಪ್ಲೀಟ್ ಇಲಿಗಳು, ಇದು ಮಳೆ ನೀರು ಕೆಳಗೆಲ್ಲ ನೆನ್ಕೊಂಡ್ಬಿಟ್ಟು ಈ ಇಲಿಗಳು ಈ ಹಳೆ ಬಟ್ಟೆ ಹಳೆ ಪೇಪರ್ಗಳು ಎಲ್ಲ ಕೆಳಗಿಟ್ಟಿದ್ದು, ಅದೆಲ್ಲ ಇದೆ ಕಂಪ್ಲೀಟ್ ಫೋಟೋ ಸಮೇತ ಪ್ರೂಫ್ ಕೊಡ್ತೀವಿ. ಅದು ಹಂಗೆ ಇದು ನೀರು ಮಳೆ ಬೀಳ ಒಳಗೆ ಹೋಗ್ತಾ ಇದ್ದು ಬಿದ್ದೋಗ್ಬಿಡೋದು ಅದು. ಇನ್ನು ಸ್ವಲ್ಪ ದಿನ ಇದಿಟ್ಟಿದ್ದೀವಿ, ಇದು ಮೋಡ ಇಟ್ಟಿದ್ದೀವಿ.
ಈಗ ದೇಶದಲ್ಲಿ ಯಾರನ್ನು ಜೀರ್ಣೋದ್ಧಾರ ಮಾಡುವಾಗ ಈ ಥರ ಮಾಡಿರೋದು ಇದೆಯಾ ಇಲ್ವಾ?
ಇಷ್ಟ ಇನ್ನೂ ಒಂದು ಪ್ಲಾನ್ ಇದೆಯಪ್ಪ, ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ನಮ್ಮದು.
ನಮ್ಮಲ್ಲಿ ಹೇಗೆ, ನಮ್ಮಲ್ಲಿ ಇವಾಗ ನನ್ನ ಪಕ್ಕದಲ್ಲೇ ಇದೆ ಸಿ ಕ್ಲಾಸ್ ದೇವಸ್ಥಾನ ಅದು ಶ್ರೀನಿವಾಸಪುರದ್ದು, ಅವ್ರು ಕೊಟ್ಟವರಲ್ಲ, ನಮಗೆ ಡೆಮಾಲಿಷನ್ ಮಾಡಿ ಅಂತ ಪರ್ಮಿಷನ್ ಕೊಡ್ತಾರೆ.
ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಎತ್ತಿ ಹಂಗೆ
ಅವ್ರಿಗೆ ಇವನ್ನ ಅದು ಆದೇಶ ನಮ್ಮ ಹತ್ರ ಐತೆ. ಇವೆಲ್ಲ ನಾವು ಕೋರ್ಟ್ ಕೊಟ್ಟರೆ ಏನಾಗುತ್ತೆ? ಅಲ್ಲಿಗೂ ಅವರು ಆಗಮಿಸಿ ಬಂದಿದ್ರು ಅವತ್ತು ಹೇಳಿದ್ರು, ನೀವು ಹೇಳ್ದಾರ ಅದನ್ನೆಲ್ಲ ನಾನು ಒಪ್ಪಕ್ಕಾಗಲ್ಲ, ನಿಮ್ಮ ಹತ್ರ ದಾಖಲೆ ಇದ್ರೆ ಕೊಡಿ ಅಂತ ಹೇಳಿದ್ರು. ಇಲ್ಲದ್ರೆ ನಾನು ಕೋರ್ಟಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಇವಾಗ ಬಂದು ನಿಂತ್ಕೊಂಡು ಹೇಳಿ ಆಗಮಶಾಸ್ತ್ರಿಗಳು
ಅವರೇ ಹೇಳಿದ್ರು, ನಾನು ನನ್ನ ವೈಯಕ್ತಿಕ ಅಲ್ಲ, ಆಗಮಶಾಸ್ತ್ರ
ಹೇಳಿದ್ರಲ್ಲ.
ಯಾಕೆ ಕನಪಲ್ಲೆಯಲ್ಲಿ ಮಾಡಿದ್ದಾರೆ, ಸಂಸತ್ತಲ್ಲಿ ಮಾಡಿದ್ದಾರೆ,
ಏನಿದೆ ಅದು ಹೇಳ್ತೀನಿ, ಅದು ಕರೆಕ್ಟ್ ಆಗಿದೆ, ಮಾಡಿ ನೀವು ಅಂತ.
ಸಂತೋಷ ಪಡಬೇಕು.
ಕನಪಲ್ಲೆಯಲ್ಲಿ ಅವರು ಮಾಡಿದ್ರಲ್ಲ, ಏನಾಯ್ತು ಅವಾಗ?
ಕೋರ್ಟ್ಗೆ ಹೋದ್ರೆ ಇಷ್ಟೇ ನಾನು ಹೇಳ್ಬೇಕಾಗ್ತದೆ ಅಂತ ಹೇಳಿದ್ರು.
ಕನಪುಲ ರೋಡ್ ಪಕ್ಕ ಇಟ್ಬಿಟ್ರಲ್ಲ, ಪಕ್ಕ ಇಟ್ಬಿಟ್ಟು ಮಾಡಿದ್ರಲ್ಲ.
ಹಾಂ, ಮಾಡಿ.
ನಾವು ಸಬ್ಜೆಕ್ಟಲ್ಲಿ ನಾವು ಮಾಡಿದ್ದೀವಿ, ಎಲ್ಲ ಕಡೆ ಮಾಡ್ತಾ ಇರೋ ಕೆಲಸ ನಾವು.
ಈಗ ಒಂದು ವರ್ಷದಲ್ಲಪ್ಪ ನಾವು ಆದ್ರೆ
ಅಲ್ಲ, ನಾವು ಇಲ್ಲಿ ಮಾಡ್ತಾ ಇದ್ದೀವಿ,
ಪರ್ಮಿಷನ್ ಕೊಟ್ಟ ಮೇಲೆ
ಮಾಡ್ಕೊಟ್ಬಿಡ್ತೀವಿ.
ಮಾಡಿ ಇನ್ನೊಂದು ಮಾಡಿ ತೋರಿಸ್ಲಿ ಯಾರೋ ಅವ್ರು.
ಪರ್ಮಿಷನ್ ಎಲ್ಲ ಸರ್
ಇವಾಗ ಅವ್ರು ಗಲಾಟೆ ಮಾಡೋರು ಯಾರು ಇನ್ನೂ ಅಂತೂ ಇನ್ನೂ ಮಾಡುವ ಎಷ್ಟೋ ಇದ್ದಾವೆ ಇಲ್ಲಿ.
ತಾವು ಆ ಥರ ಕಾರಣ ಮಾಡ್ಬೇಕು, ಆ ಥರ ಕಾರಣ ಮಾಡ್ಬೇಕಪ್ಪ.
ಹಾಂ,
ದೇವಪ್ಪ ಮಾತಾಡ್ಬೋದಾ?
ಪಂಡಿತರು ಶಾಸ್ತ್ರೋಕ್ತರು ಇದಾರಲ್ಲ, ಕರೆಸ್ರಿ ಇಲ್ಲೇ, ಇದು ಕರೆಕ್ಟ್ ಇಲ್ಲ ರಾಂಗ್ ಇದೆ ಅಂತೇಳಿ ಯಾವ ಬುಕ್ಕಲ್ಲಿ ಹೇಳುತ್ತೆ, ಯಾವ ಶಾಸ್ತ್ರ ತೋರಿಸ್ರಿ.
ಶಾಸ್ತ್ರ ಇದೆ, ಕರ್ಸ್ರಿ. ಯಾವ ಶಾಸ್ತ್ರ ಹೇಳ್ತದೆ ಹೇಳಿ.
ಅಲ್ಲ, ಹಂಗಲ್ಲ, ನೀವು ಮಾಡಿರೋದು ಕರೆಕ್ಟ್ ಇದೆ ಅದಲ್ಲ, ಬಟ್ ಇದನ್ನ ಕದಲಿಸಬಾರ್ದಾಗಿತ್ತು ಅಂತ ಹೇಳೋದು ಅವರು.
ಹಾಂ,
ನಾವೆಲ್ಲ ಕದಲಿಸಿರೋ ಕದ್ಲು ಆಲ್ರೆಡಿ
ಅಲ್ಲ, ನೀವು ಮಾಡಿರೋದು ಶಾಸ್ತ್ರ ಕರೆಕ್ಟ್ ಆಗಿದೆ, ಇದನ್ನ ಕದಲಿಸಬಾರ್ದಾಗಿತ್ತು ಈ
ನಾವೆಲ್ಲ ಕದಲಿಸಿಲ್ಲ,
ಯಾವ್ದನ್ನ
ಅದು
ಲಿಂಗನ್ನ ಅಂತ ಹೇಳೋದು.
ನಾವು ಕದಲಿಸಿಲ್ಲ ಇದನ್ನ.
ಶಾಸ್ತ್ರೋಕ್ತವಾಗಿ ಎಲ್ಲ ಮಾಡಿರೋದು
ಈ ಲಿಂಗನ್ನ, ಇದು
ಇಲ್ಲಿ ಕೇಳಿ, ನಾವು ಕದಲಿಸಿಲ್ಲ ಅಣ್ಣ,
ನಾವಲ್ಲ.
ಪುರಾತನ ಲಿಂಗ, ಮುಟ್ಲೇಬಾರ್ದಾಗಿತ್ತು ಅಂತ ಅಷ್ಟೇ.
ಇರೋ ನಾವು ಕದಲಿಸಿಲ್ಲಪ್ಪ, ನಾವು ಕದಲಿಸಿಲ್ಲ. 21 ಜನ ಸ್ವಾಮಿಗಳು ಬಂದು ಹಸುನ್ ಕಟ್ಟಿ ಕಲ್ತಿಸಿರೋ ಕ್ಯಾಸೆಟ್ ಇದೆ, ಕೊಡ್ತೀವಿ ನೋಡಿ. ನಾವು ಕದಲಿಸಿಲ್ಲ, ನಮ್ಗೂ ಅದಕ್ಕೆ ಸಂಬಂಧ.
ಶಾಸ್ತ್ರೋಕ್ತವಾಗ ಮಾಡಿರೋದು.
ಹ್ಞೂ ಸಾರ್,
ನಾವು ಮುಟ್ಟೋ ಶಾಸ್ತ್ರೋಕ್ತ ನಾವು ಮುಟ್ಟಕ್
ಶಾಸ್ತ್ರೋಕ್ತವಾಗಿ ಏನ್ ಮಾಡ್ಬೇಕು ಎಲ್ಲ ಮಾಡಿದ್ದೀವಿ.
ಅಲ್ಲ, ನಾನು ನಮ್ಮದು ಕರೆಕ್ಟ್ ಇದೆ, ಬೇರೆ ಕಡೆ ಎಲ್ಲಾನು ಇದೇ ಥರ ಮಾಡೋದು ಕರೆಕ್ಟ್
ಬರಲ್ಲ,
ಹಾಂ,
ಆಗಿದೆ, ಆದರೆ ಇದನ್ನ ಕದಲಿಸಬಾರ್ದಾಗಿತ್ತು ಇಷ್ಟೇ.
ಅವ್ರು ಹೇಳ್ತಾ ಇರಿ ಇರಿ, ಅವ್ರು ಹೇಳ್ತಾ ಇದಾರಲ್ಲ ಸ್ವಾಮಿ, ಈಗ ಅವ್ರು ಹೇಳ್ತಾ ಇದಾರಲ್ಲ ಯಾರು ಇವಾಗ ಅವ್ರು ಯಾರು ಹೇಳಿದಾರಲ್ಲ ನಮ್ಮ ಟಿ ಶ್ರೀನಿವಾಸು ಅವರೇ ಹೇಳೋ ಶಾಸ್ತಿ, ಅವರೇ ಹೋಗಿ ಎಲ್ಲ ಮೇಯ್ನ್ ಅವರೇ ಹೇಳ್ತಾ ಇರೋದು.
ನಾವೆಲ್ಲ ಕಲ್ಸಿರೋದು
ಈತನೇ ನಮ್ಮ ಜೊತೆಯಲ್ಲಿ ನಮಗೆ ಮುಂಚೆ ಹೋಗೋದು. ಅದು ಹಿಡ್ಕೊ ತೋರಿಸ್ತೀವಿ ನಾವು ನೀವನ್ನ, ಅದನ್ನು ಅದೊಂದು ಫೋಟೋ ತೋರಿಸ್ತೀವಿ.
ಇಲ್ಲ. ಇದು ಆ ಕ್ಯಾಸೆಟ್ ಇದೆ, ಇವ್ರು ಯಾರ್ಯಾರು ಹೇಳಿದ ಕ್ಯಾಸೆಟ್ ಅಲ್ಲೇ ಇದೆ,
ಹಿಂಗೆ ಹಿಡಿದಿರೋದು ಅದನ್ನ.
ಇಲ್ಲ ಕ್ಯಾಸೆಟ್ ಅಲ್ಲ, ನಾವು ಒಂದು ಪ್ರಿಂಟ್ ಕೊಡ್ತೀನಿ, ನಾನು ಒಂದು ಪ್ರಿಂಟ್ ನಾನು ಕೊಡ್ತೀನಿ.
ಪ್ರಿಂಟ್ ಕೊಡ್ತೀವಿ. 5 ಅವರ್ಸ್ ಇದೆ ಅದು, 5 ಅವರ್ಸ್. ಅದನ್ನ ಯಾಕೆ ದೇವಸ್ಥಾನದ ಅದನ್ನೆಲ್ಲ ಹಾಕ್ಬೇಕು ಅಂತ ನಾವು ಹಾಕ್ಲಿಲ್ಲಪ್ಪ. ಇದುವರೆಗೂ ನಾವು ಕೊಡ್ತಿರ್ಲಿಲ್ಲ, ನಾವು ಇದು ಬರ್ತಿರ್ಲಿಲ್ಲ. ನಮ್ಮ ನಾಯಕರ ಮೇಲೆ ಅವ್ರ ಪಾಪ ಸುಳ್ಳು ಆರೋಪಣೆ ಮಾಡೋದು, ಅದಕ್ಕೋಸ್ಕರ ನಾವು ಬಂದ್ವು ಅಷ್ಟೇ.
ಇದ್ರ ಹಿಂದೆ ಏನೇನೋ ಇದೆ ಇನ್ನ. ಹಾಂ,
ಎಂಟ್ರಿ ಆಗ್ಬೋದು, ಇಲ್ಲ ಅಂದರೆ ಕೋರ್ಟಿಂದ ಆದೇಶ ಬರಬೇಕು ನಾವು ಎಂಟ್ರಿ ಆಗ್ಬೇಕಾದ್ರೆ. ಇಲ್ಲಾಂದ್ರೆ ಈಗ ಹೊಸ ಕಂಪ್ನಿ ಇದೆಯಲ್ಲ, ಅವ್ರು ಯಾವುದೇ ಒಂದು ಆದೇಶ ಮಾಡ್ಕೊಂಡು ಕಟ್ಬೋದು.
ಅವ್ರು ಮಾಡ್ಕೊಂಡು ಕಟ್ಟರು, ನಾವೇನು ತೊಂದರೆ ಏನಿಲ್ಲ.
ನಮ್ದೇನು ನಮ್ಮ ತಳ್ಳೋದಕ್ಕೊಂದು ಅಬ್ಜೆಕ್ಷನ್ ಬಿಟ್ಟರೆ ಬೇರೆ ಏನಕ್ಕೂ ನಮ್ಮ ಅಬ್ಜೆಕ್ಷನ್ ಇಲ್ಲ.
ಅಬ್ಜೆಕ್ಷನ್ ಅಷ್ಟೇ.
ಇದನ್ನು ಡಿಸ್ಟರ್ಬ್ ಮಾಡಬಾರ್ದು, ತಳ್ಳಬಾರ್ದು. ತಳ್ಳಿದ್ರೆ ಏನು ಕೆಲಸಕ್ಕೆ ಬರಲ್ಲ.
ಅಷ್ಟೇ.
ಸುಮಾರು 2 ಕೋಟಿ 2 40 ಲಕ್ಷ 50 ಲಕ್ಷ ಆಗಿದೆ, 2.5 ಕೋಟಿ
ಅದರಲ್ಲೇ ಅವ್ರು ಏನು ಹೇಳ್ತಾ ಇದ್ದಾರೆ, ಯಾರ ಹತ್ರ ಕಲೆಕ್ಷನ್ ಮಾಡಿಲ್ಲ, ನಾವೇ ಎಲ್ಲ ಸೇರಿ ಮಾಡ್ಕೊಂಡಿರೋದು. ಒಬ್ಬೊಬ್ರದ್ದು ಒಂದಿದೆ, ಡೀಟೇಲ್ಸ್ ಇದೆ, ಅದರಲ್ಲಿ ಬೋರ್ಡಲ್ಲಿ ಬರ್ದಿದ್ದೀವಿ,
ಕೇಳಲಿ.
ಅಯ್ಯ ಅಣ್ಣ
ದೇವಸ್ಥಾನದಲ್ಲಿ ಬೋರ್ಡಲ್ಲಿ ಕಂಪ್ಲೀಟ್ ಬರ್ದಿದ್ದೀವಿ.
ಹಾಂ.
ಶಿಪ್ಪಿ
ಗಣೇಶನ ಗುಡಿ ಒಬ್ಬರದು, ಸುಬ್ರಹ್ಮಣ್ಯ ಸ್ವಾಮಿಗೆ ಒಬ್ಬರದು, ಯಾಗಶಾಲೆ ಒಬ್ಬರದು, ರಚ್ಚೆ ಒಬ್ಬರದು, ಇನ್ನ ಮಾಡೋರು ಹಾಲ್ ಒಬ್ಬರು ಮಾಡೋರು ಇದ್ದಾರೆ. ಎಲ್ಲ ಕಂಪ್ಲೀಟ್ ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡ್ತಾರೆ. ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ.
ಈಗ.
ಯಾವುದೇ ದೇವಸ್ಥಾನ.